ನಿನ್ನೆ ಬೆಳಗ್ಗೆ ನಾನು ಊರಿಂದ ಬಂದ ತಕ್ಷಣ ಈ ನಿಮ್ಮ ಬಸ್ ಸ್ಟ್ಯಾಂಡಿಗೆ ನುಗ್ಗಿದೆ. ಆ ಅರ್ಲಿ ಮಾರ್ನಿಂಗ್ ಊರಿಂದ ಬಂದ ತಕ್ಷಣ ಹಂಗೆ ಬಸ್ ಸ್ಟ್ಯಾಂಡ್ ಹೋದಾಗ ಅಲ್ಲಿ ಏನು ಕ್ಲೀನ್ ಇರಲಿಲ್ಲ, ಲೋಕಾಯುಕ್ತ ಬೋರ್ಡ್ ಇರಲಿಲ್ಲ, ಟಾಯ್ಲೆಟ್ ಇರಲಿಲ್ಲ, ಹೆಣ್ಮಕ್ಳಿಗೆ ಇದಿರಲಿಲ್ಲ, ಡಬ್ಬ ಎಲ್ಲ ಇದಿಟ್ಟಿದ್ರು, ಡಬ್ಬಗಳು ಓಪನ್ ಗಲೀಜು, ಕಸದ ಡಬ್ಬಗಳು, ಆಮೇಲೆ ಕ್ಯಾಂಟೀನು ಅವೆಲ್ಲ. ಇವತ್ತು ಆಗಲೇ ರಿಪೋರ್ಟ್ ತಂದಿದ್ದಾರೆ, ಎಲ್ಲ ಫುಲ್ಫಿಲ್ ಮಾಡಿದ್ದಾರೆ. 24 ಅವರ್ಸ್, 24 ಅವರ್ಸ್ ಆಗಲಿಲ್ಲ. ನನಗೆ ಇಂಥ ಅಧಿಕಾರಿಗಳು ಬೇಕು ಅಂತ ಇಷ್ಟಪಡ್ತೀನಿ. ನಿಮ್ಮ ಅದನ್ನು ಹಂಗೆ ಬೆಳೆಸ್ಕೊಳ್ಳಿ. ಜೊತೆಗೆ ನಾನು ನಿಮ್ಗೆ ಅಡ್ವೈಸ್ ಮಾಡೋದು ಅಂದರೆ, ಎಲ್ಲೆಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳು ಬಸ್ಗಳು ಬೇಕೋ ಅಕಾಮಿಡೇಟ್ ಮಾಡಿ. ಸೀನಿಯರ್ ಸಿಟಿಸನ್ಸ್ ನಡೆಯಕ್ಕಾಗಲ್ಲ ಊರುಗಳಿಗೆ, ಅಂತ ಕಡೆ ಅನುಕೂಲ ಮಾಡಿಕೊಡಿ. ಹೆಂಗೂ ನಮಗೆಲ್ಲ ಹೆಣ್ಮಕ್ಳಿಗೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ, ಅದು ಸ್ವಲ್ಪ ಹೆಣ್ಮಕ್ಳು ಫ್ರೀ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಸ್ಕೂಲ್ ಮಕ್ಕಳಿಗೆಲ್ಲ ಬಸ್ಗಳು ಮಧ್ಯೆ ಮಧ್ಯೆ ನಿಲ್ಸಲ್ಲ ಅಂತ ಹೇಳ್ತಾರೆ ಕಂಪ್ಲೇಂಟು. ದಯವಿಟ್ಟು ಮಕ್ಕಳು ಕರ್ಕೊಂಡೋಗಿ, ಎಜುಕೇಶನ್ ಇಂಪಾರ್ಟೆಂಟು, ಅದನ್ನು ಡಿಪ್ರೈವ್ ಮಾಡಬಾರ್ದು. ಎಷ್ಟು ದುಡ್ಡು ಕೊಟ್ಟರು ನೀವು ವಿದ್ಯೆ ಕೊಡೋಕ್ಕಾಗಲ್ಲ. ಆ ಅವಕಾಶನ ವಂಚಿತವರು ಮಾಡಬೇಡಿ, ಮಕ್ಕಳಿಗೆ ಅನುಕೂಲ ಮಾಡಿಕೊಡಿ. ನಿಮ್ಮ ಈ ಒಂದು ಕಾಳಜಿಗೆ, ಒಂದು ಶ್ರದ್ಧೆಗೆ ನಾನು ನಿಮಗೆ ಧನ್ಯವಾದ ಹೇಳ್ತಾ, ನಿಮ್ಮ ಮೇಲೆ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತಿದ್ದೆ. ಇವಾಗ ಆಲ್ರೆಡಿ ನಾನು ಕೇಸ್ ರಿಜಿಸ್ಟರ್ ಮಾಡೋದು ಮೊದಲೇ ಕಂಪ್ಲೇಂಟ್ ಮಾಡಿಬಿಟ್ಟಿದ್ದೀರಾ. ಅದಕ್ಕೆ ಏನು ಸಬ್ಜೆಕ್ಟು ಫರ್ದರ್ ಕಂಟಿನ್ಯೂಷನ್. ಇವತ್ತು ನಾನು ಬಂದೆ ಮಾಡಿಬಿಟ್ವಿ, ಮತ್ತೆ 5 ತಿಂಗಳಾದ್ಮೇಲೆ ಅದೇ ಗತಿ ಇದ್ರೆ ಮತ್ತೆ ಎಲ್ಲ ಕಂಪ್ಲೇಂಟ್ ಕೊಡ್ತಾರೆ, ಮತ್ತೆ ರಿಜಿಸ್ಟರ್ ಮಾಡ್ತೀನಿ. ಸದ್ಯಕ್ಕೆ ತಪ್ಪಿಸ್ಕೊಂಡಿರ್ಬೇಕಷ್ಟೇ. ಇಂಥ ಸಾರ್ವಜನಿಕರು ಏನೇ ಕುಂದುಕೊರತೆ ಇದ್ರು ಆರಾಮಾಗಿ ಬನ್ನಿ. ಕೋರ್ಟಲ್ಲಿ ಕೇಸ್ ಇದ್ರೆ ನಾವು ಮಾಡಕ್ ಬರಲ್ಲ, ಸರ್ವಿಸ್ ಕಂಡೀಷನ್ ಇದ್ರೆ ಮಾಡಕ್ ಬರಲ್ಲ. ಅದೇ ಏನು ನಮ್ಮ ಜಡ್ಜಿ ನ್ಯಾಯಮೂರ್ತಿಗಳು ಇಬ್ಬರು ಕೇಸ್ ಲಿಸ್ಟ್ ಮಾಡಿದರು, ಟೋಟಲ್ ನನ್ನ ಸೇರಿ 378 ಕೇಸು. ಅದು ಯಾವ ನೋಟಿಸ್ ಕೊಟ್ಟಿದ್ದೀವಿ ಆಲ್ರೆಡಿ, ನಾನೇ ಅದನ್ನು ಎನ್ಕ್ವೈರಿ ಮಾಡ್ತೀನಿ. ಪ್ರತಿಯೊಂದು ಕೇಸು ನಾನೇ ಓದೋದು, ನಾನೇ ನೋಡೋದು. ಕಾನೂನುಬದ್ಧವಾಗಿ ಎಲ್ರಿಗೂ ನ್ಯಾಯ ಕೊಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಹೇಳ್ತಾ, ನಿಮ್ಮೆಲ್ರಿಗೂ ಈ ಒಂದು ಸಹಕಾರಕ್ಕೆ, ನಮ್ಮ ಎಲ್ಲ ಅಧಿಕಾರಿಗಳಿಗೆ, DC ಅವರಿಗೆ, ಸಿ ಅವರಿಗೆ, SP ಸಾಹೇಬರಿಗೆ, ಎಲ್ರಿಗೂ, ನಮ್ಮ ಲೋಕಾಯುಕ್ತ SP ಅವರಿಗೆ, ಅವರು ರಾಯಚೂರು ಬಂದಾಗ ದಪ್ಪ ಇದ್ರು, ನನ್ನ ಕಾಟಕ್ಕೆ ಸಣ್ಣ ಆಗ್ತಾರೆ ಪಾಪ ಇವಾಗ ಅವರು. ಮತ್ತೆ ಬಾಗಲಕೋಟೆ ಹಾಕೋತೀವಿ. ಇವಾಗ 8 ಗಂಟೆ ಆಗಿದೆ. ನಿಮ್ಮ ಎಲ್ಲ ನಾಗರಿಕರ ಮತ್ತು ಅಧಿಕಾರಿಗಳ ಸಹಕಾರಕ್ಕೆ ಮೊದಲಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು 388 ಕೇಸು ಇವತ್ತು ನಾವು ತಗೊಂಡಿದ್ದೀವಿ ಬೆಳಗ್ಗಿಂದ ಇಲ್ಲಿವರೆಗೂ. ಅದರಲ್ಲಿ ಒಂದು 61 ಕೇಸ್ ಇಲ್ಲೇ ಇತ್ಯರ್ಥ ಪಡಿಸಿದ್ದೀವಿ. ಇನ್ನ ಒಂದು ಸುಮಾರು ಒಂದು 60 ಕೇಸ್, 50 ಕೇಸ್ ಮೇಲೆ ನಮ್ಮ ಅಧಿಕಾರಿಗಳು ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ. ಒಂದು ತಿಂಗಳಲ್ಲಿ ಮಾಡ್ತೀವಿ ಅಂತ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ. ಅದ್ರ ಮೇಲೆ ಅದೊಂದು ಆಗ್ಬೋದು.
ನಿಮ್ಮ ಎಲ್ಲರ ಸಹಕಾರಕ್ಕೆ, ನಮ್ಮ ಎಲ್ಲ ಅಧಿಕಾರಿಗಳ, ಕೂತ್ಕೊಳ್ಳಿ ಸರ್, ಎಲ್ಲ ಅಧಿಕಾರಿಗಳ ಸಹಕಾರಕ್ಕೆ, ಪೊಲೀಸ್ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು, ನಮ್ಮ ಡೆಪ್ಯೂಟಿ ಕಮಿಷನರ್ ಸಾಹೇಬರು, ಸಿಇಒ ಅವರು, SP ಸಾಹೇಬರು, ಎಸಿಗಳು, ಎಲ್ಲ ತಹಶೀಲ್ದಾರ್ಗಳು ಬಂದು ಸಹಕಾರ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಜೊತೆಗೆ ನಿನ್ನೆ ಬೆಳಗ್ಗೆಯಿಂದ ಇಲ್ಲಿವರೆಗೂ ನಮ್ಮ ಪತ್ರಿಕಾ ಮಾಧ್ಯಮದವರು ನಮ್ಮನ್ನು ಎಡಬಿಡದೆ ಜೊತೆಯಲ್ಲೇ ಇದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಈ ತರ ಸಹಕಾರ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಇದು ಏನು 375 ಇತ್ತು, ಅದರಲ್ಲಿ 50% ಮಾಡೋಕ್ಕೆ ಚೈತನ್ಯ ಬರುತ್ತೆ. ಇವಾಗ ಹೊಸದು ಗೊತ್ತಾಗಲ್ಲ ಅವ್ರಿಗೆ. ನಾಳೆ ಸುಮಾರು ಎಷ್ಟು ನಾಳೆ 122 ಕೇಸ್ ಇದೆ. ಎಲ್ಲ ಅಧಿಕಾರಿಗಳು ಎಲ್ಲದರಲ್ಲೂ ರೆಡಿಯಾಗಿ ಬರಬೇಕು. ಇವತ್ತು ಹೊಸದು ಅಂತ ನಿಮ್ಗೆ ಸ್ವಲ್ಪ ಟೈಮ್ ಕೊಟ್ಟಿದ್ದೀನಿ. ನಾಳೆ 2 ತಿಂಗಳು ಮೊದಲೇ ಕೊಟ್ಟಿದ್ದೀನಿ. ಯಾರಾದರೂ ಟೈಮ್ ನಾನು ಕೊಡೋದಿಲ್ಲ. ನೀವು ಕೆಲಸ ಮಾಡದೇ ಇದ್ರೆ ನಾನು ನಾಳೆ ಟ್ರೆಜರಿ ರಿಪೋರ್ಟ್ ಕಳಿಸ್ತೀನಿ ನಿಮ್ಮ ಮೇಲೆ. ಅದು ನಿಮ್ಮ ಸಾಹೇಬರು ಎಲ್ಲರ ಮುಂದೆ ಹೇಳ್ತಾ ಇದ್ದೀನಿ. 125, 100 ಮುಗಿದೋಗ್ಬೇಕು ನಾಳೆ. ಅಷ್ಟು ಮುಗಿಸ್ಬೇಕು ಅಂತ ಹೇಳಿ ನಿಮ್ಮೆಲ್ಲ ಕಳಕಳ ಮಾಡ್ತೀನಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.